ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಟಿಗ. ಏನು ಗೊತ್ತಾ ಗೈಸ್, ಟ್ರಿಪ್ಪೆಲ್ಲ ಮುಗೀತು. ನಾನು ಅವಾಗ ಚಿಕ್ಕವಳಿದ್ದಾಗ ನಮ್ಮ ಮನೆ ಮೇಲೆಲ್ಲ ಫ್ಲೈಟೆಲ್ಲ ಓಡಾಡ್ತಿತ್ತಲ್ಲ, ನಾನು ಸರ್ ಫ್ಲೈಟಲ್ಲಿ ಹೋಗ್ಬೇಕು, ಫ್ಲೈಟಲ್ಲಿ ಹೋಗ್ಬೇಕು ಅಂತ ಅನ್ಕೊತಿದ್ದೆ, ಆಯಿತಾ? ಅದು ಆ ಫ್ಲೈಟಲ್ಲಿ ಹೋಗೋದಕ್ಕೆ ಇಷ್ಟು ದಿನಗಳು ಬೇಕಾಯ್ ಬೇಕಾಯಿತು. ಎಲ್ಲದಕ್ಕೂ ಅದರದ್ದೇ ಆದ ಟೈಮ್ ಬರಬೇಕು. ನಮ್ಮ ಅರ್ಜೆನ್ಸಿಗೆ ಯಾವುದೂ ಆಗಲ್ಲ. ನಾವೇ ಮಾಡ್ಕೊಳ್ಳೋದಾದರೆ ಯಾವಾಗ ಬೇಕಾದರೂ ಹೋಗ್ಬೋದಲ್ವ? ಚಿಕ್ಕವಳಿದ್ದಾಗ ಅಂದ್ಕೊತಿದ್ದು, ಇಷ್ಟು ವರ್ಷಗಳಾದಮೇಲೆ ಆಗಿದೆ ಅಂದರೆ ಯೋಚನೆ ಮಾಡಿ. ಎಲ್ಲರೂ ನಾವೇನು ಬೇಕಾದರೂ ಮಾಡ್ಬೋದು, ಎಲ್ಲ ನಮ್ಮ ಕೈಲಿರೋದು, ಹಂಗೆ ಹಿಂಗೆ ಅಂತಾರೆ. ನಾವು ಮೂರು ಸರಿ ಶಿರಡಿಗೆ ಹೋಗಬೇಕು ಹೋಗಬೇಕು ಅಂತ ಟ್ರೈ ಮಾಡಿದ್ದು, ಬಟ್ ಅದು ಕೂಡೇ ಬರಲಿಲ್ಲ. ಫೈನಲಿ ತಿರುಪತಿಗೆ ಹೋಗೋಕ್ಕೆ ನಮಗೆ ಕೂಡ್ತು. ಎಲ್ಲ ನಾವೇ ಮಾಡ್ಕೊಳ್ಳೋದಾದರೆ ಎಲ್ಲರ ಥರ ನಾವು ಏನು ಬೇಕಾದರೂ ಆಗ್ಬೋದು ಅಲ್ವಾ? ನಮ್ಮ ಕೈಲಿ ಏನೂ ಇಲ್ಲ. ದೇವರ ಸಹಕಾರ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಅಂತ ಹೇಳ್ತಾರೆ. ಅದಂತೂ ವೆರಿ ಟ್ರೂ, ನಿಜ. ಅದೆಲ್ಲ ಏನೇ ಒಂದು ನಮ್ಮ ಲೈಫಲ್ಲಿ ಆಗುತ್ತೆ ಅಂದರೆ ಅದಕ್ಕೆ ಋಣ ಇರಬೇಕು, ಮತ್ತು ಆ ದೇವ್ರದ್ದು ಕೃಪೆ ಇದ್ದರೆ ಮಾತ್ರ ಆಗುತ್ತೆ. ಅದು ನಮ್ಮ ಹಣೆಯಲ್ಲೂ ಬರೆದಿರಬೇಕು. ನಮ್ಮ ಹಣೆಯಲ್ಲೂ ಬರೆದಿದ್ದರೆ ನಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂದರೆ, ಋಣ ಇಲ್ಲ ಅಂದರೆ ಯಾವುದೂ ಸಿಗಲ್ಲ. ನನಗೆ ನಮ್ಮ ಮನೆಯವ್ರು ಬರಲಿಲ್ಲ ಅಂತ ಬೇಜಾರಾಯಿತು. ನಮ್ಮ ಮನೆಯವ್ರಿಗೆ ಕರೆದೆ ನಾನು. ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಟ್ರಾವೆಲಿಂಗ್ ನಿಜವಾಗ್ಲೂ ಸ್ಟ್ರೆಸ್ ಬೂಸ್ಟರ್. ಟ್ರಾವೆಲ್ ಮಾಡೋದ್ರಿಂದ, ಜರ್ನಿ ಮಾಡೋದ್ರಿಂದ ಎಷ್ಟು ಒಂಥರ ಚೇಂಜಸ್ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಅಂದರೆ ಅದಕ್ಕೆ ನಮಗೆ ಸೆಟ್ ಆಗುವಂಥವ್ರು ಇರಬೇಕು, ಅಂಥವ್ರ ಜೊತೆ ಹೋಗಬೇಕು. ಆವಾಗ ಎಲ್ಲನೂ ಎಲ್ಲನೂ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ಮೊದಲಿಂದನೂ ಹಂಗೆ, ಅವರಿಗೆ ಎಷ್ಟೇ ಅವಕಾಶಗಳಿದ್ದರೂ ಏನು ಬಳಸ್ಕೊಳ್ದಿರ, ಅವರಿಗೆ ಎಲ್ಲ ಇದ್ದು ಏನು ಇಲ್ಲದಿರೋ ಥರ ಇರ್ತಾರೆ. ಏನು ಯೂಸ್ ಬಳಸ್ಕೊಳ್ಳಲ್ಲ. ನಾನು ಬರ್ರಿ ಬರ್ರಿ ಅಂತ ಕರೆದೆ, ಅವರು ಬರಲಿಲ್ಲ. ಅವರು ಬಂದಿದ್ದರೆ ಚೆನ್ನಾಗಿತ್ತು, ಅವ್ರು ನೋಡಲಿಲ್ವಲ್ಲ ಅನ್ನೋ ಬೇಜಾರಾಗ್ತಿರತ್ತೆ. ಎಲ್ಲ ಇದ್ದು ಬಳಸ್ಕೊಳ್ಳಿಲ್ಲ ಅಂದರೆ ಯೋಗ ಇಲ್ಲ ಅಂತ ಅಂದ್ಕೋಬೇಕಷ್ಟೆ. ಎಲ್ಲದಕ್ಕೂ ಯೋಗ ಇರಬೇಕು ಅಂತಾರಲ್ಲ, ಅದು ನಿಜ. ಆ ಬಳಸ್ಕೊಳ್ಳೋಕ್ಕೂ ಆ ಮನಸ್ಥಿತಿ ಬರಬೇಕಲ್ವ. ನನ್ನ ಮಗಳು ಅಷ್ಟೇ, ಎಲ್ಲೂ ಬರಲ್ಲ, ಒಂದು ಫಂಕ್ಷನಿಗೆ ಬರಲ್ಲ, ಎಲ್ಲೂ ಬರಲ್ಲ. ಇದಕ್ಕೆ ಪುಟ್ಟ ಬಾರೇ, ಮನೇಲಿ ಕೂತ್ಕೊಂಡು ಏನು ಮಾಡ್ತೀಯ, ಬಾ ಬಾ, ಚೆನ್ನಾಗಿರುತ್ತೆ ಅಂತ ಫೋರ್ಸ್ ಮಾಡಿದ್ದಕ್ಕೆ ಅವಳು ಬಂದಳು. ಇಲ್ಲಾಂದರೆ ಅವಳು ಬರ್ತಿರಲಿಲ್ಲ, ಯಾವ ಫಂಕ್ಷನ್ಗೂ ಬರಲ್ಲ ಅವಳು. ಎಲ್ಲ ಕೇಳ್ತಿರ್ತಾರೆ, ಯಾಕೆ ಬರಲ್ಲ ಯಾಕೆ ಬರಲ್ಲ, ಹಂಗಂತೂ ಉತ್ತರ ಕೊಟ್ಟು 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 ಸಾಕಾಗತ್ತೆ. ನನಗನ್ಸೋದು ಹೆಂಗೆ, ನನಗನ್ಸೋದೇನೆಂದರೆ ಲೈಫ್ ಅಂದರೆ ಏನೇನು ಒಂದು ನಮ್ಮ ಡ್ರೀಮ್ ಇರುತ್ತೋ ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು. Life is short. ಯಾವಾಗ ಯಾರೋ ಎಲ್ಲಿ ಮೇಲೆ ಹೋಗ್ತಾರೋ ಗೊತ್ತಿಲ್ಲ. ಮಾಡೋ ಅಂಥವಾದರೂ ಮಾಡಬೇಕು ಅಲ್ವಾ? ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರು, ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ತಿದ್ರು ಅವರಿಗೆಲ್ಲ ತುಂಬ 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 ಧನ್ಯವಾದಗಳು. ನಿಮ್ಗೆ ಯಾರಿಗೂ ಕಷ್ಟಗಳು ಬರದೇ ಇರಲಿ, ಆ ದೇವರು ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ. ನನಗೆ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಸಾವಿರ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ನಿಮ್ಮ ಏನು ಕೃಪೆ ದಯೆ ನನ್ನ ಮೇಲಿರಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನೊಂದು ಟಿಪ್ ಏನು ಗೊತ್ತಾ, ನಾಳೆ ಇವತ್ತು ಬೆಳಗ್ಗೆ ಹತ್ತು ಗಂಟೆ ಅನಿಸುತ್ತೆ, ಮೇ ಬಿ ಹತ್ತು ಐವತ್ತೈದು ಅನಿಸುತ್ತೆ. ಹತ್ತು ಐವತ್ತೈದಕ್ಕೆ ಅಮಾವಾಸ್ಯೆ ಸ್ಟಾರ್ಟ್ ಆಗಿ ನಾಳೆ ಬೆಳಗ್ಗೆ ಹನ್ನೊಂದುವರೆಗೂ ಏನೋ ಮುಗಿದು ಮುಗ್ ಅಮಾವಾಸ್ಯೆ ಮುಗ್ದೋಗುತ್ತೆ. ಹೀಗೆ ಪ್ರತಿ ಅಮಾವಾಸ್ಯೆಗೆ ಶಿವನಿಗೆ ಅಭಿಷೇಕ ಕೊಟ್ಟರು ಒಳ್ಳೆಯದು, ಇಲ್ವಾ ತಂಬಿಟ್ಟು ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೆಗೆಲ್ಲರಿಗೂ ಆರೋಗ್ಯ ಚೆನ್ನಾಗಿರುತ್ತೆ, ಫೈನಾನ್ಷಿಯಲಿ ಎಲ್ಲದು ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಪ್ರತಿ ಪ್ರತಿ ಅಮಾವಾಸ್ಯೆಗೆ ಶಿವನಿಗೆ ಅಭಿಷೇಕ ಕೊಡಿ, ಜೊತೆಗೆ ತಂಬಿಟ್ಟು ಆರತಿ ಮಾಡಿ. ಅನುಕೂಲ ಇರೋರು, ಆಸಕ್ತಿ ಇರೋರು, ದೇವರಲ್ಲಿ ಶ್ರದ್ಧಾ ಭಕ್ತಿ ಇರೋರು ಮಾಡ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.